ಸೂಕ್ಷ್ಮಮತಿಗಳಾಗಿ ಈ ದೇಶದ ಸಂವಿಧಾನಕ್ಕೆ ಬೆಲೆಯನ್ನು ಕೊಟ್ಟು ಆಡಳಿತವನ್ನು ನಡೆಸಿದ್ದನ್ನು ನಾವು ನೋಡಿದ್ದೇವೆ. ಈ ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ಏನು ನಾಲ್ಕನೇ ಅಂಗ ಇದೆಯೋ ಮಾಧ್ಯಮದ ಮಾಧ್ಯಮ ಭಾಗ, ಮಾಧ್ಯಮದವರ ಹತ್ತಿರ ಹತ್ತು ವರ್ಷಗಳಾಯಿತು, ಮಾಧ್ಯಮಕ್ಕೆ ಗೌರವ ಕೊಡಲಿಲ್ಲ ಅವರು. ಮಾಧ್ಯಮದವರು ಬಂದು ಮಾಧ್ಯಮರ ಹತ್ರ ಬಂದು ಚರ್ಚೆ ಮಾಡುವಂಥ ಒಂದು ಭಾವನೆ ಅವ್ರಿಗೆ ಬರಲೇ ಇಲ್ಲ. ಕಾರಣ ಅಂದರೆ ಮಾಧ್ಯಮದವರೆದುರಿಗೆ ಅವ್ರು ಮಾತನಾಡೋಕ್ಕಾಗೋದಿಲ್ಲ ಅಂತ ಕಾಣುತ್ತೆ. ಅದರಿಂದ ಯಾವತ್ತೋ ಒಂದೇ ಒಂದು ಸಾರಿ ಒಬ್ಬರೇ ಒಬ್ಬರು ಮಾಧ್ಯಮದನ್ನು ಕೂರಿಸ್ಕೊಂಡು ಮಾತಾಡಿದ್ದನ್ನು ನಾವು ನೋಡಿದ್ದೇವೆ. ಯಾವತ್ತಾರು ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅವರು?
ಆ ಪತ್ರಿಕಾಗೋಷ್ಠಿಲಿ ಮಾವಿನಕಾಯಿ ತಿನ್ನೋದು.
ಹಾಂ, ಈ ರೀತಿಯ ಪ್ರಧಾನಮಂತ್ರಿಗಳನ್ನ ಈ ಈ ದೇಶ ನೋಡಿದ್ದು ನಮ್ಮೆಲ್ಲರ ದೌರ್ಭಾಗ್ಯ ಅಂತ ನಾನು ಭಾವಿಸಿ, ಏನು ತೊಂಬತ್ತೆರಡು ಸಂಸದರನ್ನ, ಅರೆ ಪಾರ್ಲಿಮೆಂಟ್ ಸಂಸದರಿಗೆ ರಕ್ಷಣೆ ಕೊಡದಿದ್ದ ಕೊಡದಿದ್ದಂಥ ಸರ್ಕಾರ ಎಲ್ಲ ಎಲ್ಲರೂ ಸೇರಿ ಆ ಪಾರ್ಲಿಮೆಂಟಲ್ಲಿ ಆ ಗಲಾಟೆ ಮಾಡಿದಂಥವ್ರನ್ನ ಒಡೆದು ಓಡಿಸಿದ್ದು ನೋಡಿದ್ದೇವೆ. ಇವರು ಸಂಸದರನ್ನೇ ಓಡಿಸ್ತಾ ಇದ್ದಾರೆ ಹೊರಗಡೆ ಪ್ರಧಾನಮಂತ್ರಿಗಳು. ಪ್ರಜಾತಂತ್ರದ ವ್ಯವಸ್ಥೆಯಲ್ಲಿ ಸಂಸದರು ನಮ್ಮ ಪಾರ್ಲಿಮೆಂಟಿಗೆ ರಕ್ಷಣೆ ಇಲ್ಲ ಅಂತ ಕೇಳಿದಂಥ ಸಂದರ್ಭದಲ್ಲಿ ಉಗ್ರಪ್ಪಣ್ಣವ್ರು ಹೇಳಿದಾಗೆ ಅವ್ರು ಬಂದು ಅಲ್ಲಿ ಸ್ಟೇಟ್ಮೆಂಟ್ ಮಾಡಬೇಕು, ಪಾರ್ಲಿಮೆಂಟ್ ಒಳಗಡೆನೆ ಬರ್ತಾ ಇಲ್ಲ ಅವರು. ಇಂಥ ಒಂದು ಜಟಿಲವಾದ ಗಂಭೀರವಾದ ಸಮಸ್ಯೆ ಇದ್ರೂ ಸಹ ಪಾರ್ಲಿಮೆಂಟ್ಗೆ ಬರ್ತಾ ಇದ್ದಂಥದ್ದನ್ನು ಖಂಡನೆ ಮಾಡಿ ಇವತ್ತು ಮುಂಬರುವ ಚುನಾವಣೆಗಳಲ್ಲಿ ದೇಶದ ಜನ ಯೋಚನೆ ಮಾಡಬೇಕಾಗಿದೆ.